ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ 400 ಜನ ವಿದ್ಯಾರ್ಥಿಗಳಿಗೆ ಸುಜ್ಞಾನಿಧಿ ವಿಶೇಷ ವೇತನ ವಿತರಣೆ, ಜಿಲ್ಲಾ ನಿರ್ದೇಶಕ ಚನ್ನಕೇಶವ. ವೃತ್ತಿಪರ ಕೋರ್ಸ್ ಕಲಿತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಬಾದಾಮಿ ತಾಲೂಕಿನ ಸುಮಾರು 400 ಜನ ವಿದ್ಯಾರ್ಥಿಗಳಿಗೆ ವಾರ್ಷಿಕವಾಗಿ 4,000 ರೂಪಾಯಿಯಿಂದ 10,000ವರೆಗೆ ಸಂಬಂಧಿಸಿದ ಶಿಕ್ಷಣದ ಆಧಾರದ ಮೇಲೆ ಸುಮಾರು 35 ಲಕ್ಷ ರೂಪಾಯಿ ಶಿಷ್ಯ ವೇತನವನ್ನು ಪ್ರತಿ ವರ್ಷವೂ ಕೂಡ ನೀಡಲಾಗ್ತಾ ಇದ್ದು, ರಾಜ್ಯದಾದ್ಯಂತ ಸುಮಾರು 10,000 ವಿದ್ಯಾರ್ಥಿಗಳಿಗೆ 132 ಕೋಟಿ ರೂಪಾಯಿ ಶಿಷ್ಯ ವೇತನ ನೀಡ್ತಾ ಇರುವುದು ಶ್ಲಾಘನೀಯವಾದದ್ದು ಎಂದು ತಿಳಿಸಿದರು. ಶಿಷ್ಯ ವೇತನ ಮಂಜೂರಾತಿ ಪತ್ರ ವಿತರಿಸಿದ್ರು. ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಸಮಾಜಮುಖಿ ಕೆಲಸಗಳ ಜನರ ಮನೆ ಮನೆಗೂ ತಲುಪಿದೆ ಅಂತ ತಿಳಿಸಿ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಪುರಸಭೆ ಸದಸ್ಯರು ಆದ ನಾಗರಾಜ್ ಕಾಚೋಟಿ ಅವರು ಮಾತನಾಡಿದರು. ಮಹೇಶ್ ಹೊಸಗೌಡರು ಯೋಜನೆಯ ಕಾರ್ಯಕ್ರಮಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಜನಜಾಗೃತಿ ಸದಸ್ಯರು ಆದ ಅನಿಲ್ ಚಪ್ಪಳಗಾಂವ್, ಹೇಮಂತ್ ದೊಡ್ಡಮನಿ, ಯಲ್ಲಪ್ಪ ಕಲಾದಗಿ, ಶ್ರೀಮತಿ ಚೆನ್ನಮ್ಮ ಅಬ್ಬಕನವರ್, ಅಂಬಿಕಾ ಹಂಚಾಟೆ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ ಮಂಜೂರಾತಿ ಪತ್ರ ವಿತರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಎಲ್ಲರನ್ನ ತಾಲೂಕಿನ ಯೋಜನಾಧಿಕಾರಿ ನಾಗರಾಜ್ ಹದ್ದಿ ಸ್ವಾಗತ ಮಾಡಿದ್ರೆ, ವಲಯ ಮೇಲ್ವಿಚಾರಕ ಉಮೇಶ್ ಜೇರೆ ನಿರೂಪಿಸಿ ವಂದಿಸಿದರು.
ಸ್ಕಾಲರ್ಶಿಪ್ ತಗೊಂಡ ಮನೆಯವರಲ್ಲ, ಪೋಷಕರಲ್ಲ, ವಿದ್ಯಾರ್ಥಿಗಳು ಮಾತ್ರ ಇದ್ರೆ ಕೈ ಎತ್ತಿ. ಸ್ಟೂಡೆಂಟ್ಸ್ ವೆಲ್, ತುಂಬ ಕನ್ಫ್ಯೂಷನ್ ಇದೆ, ಮಕ್ಕಳು ಕೂಡ ಸೇರಿಸಿಕೊಂಡು ಹೇಳುವಂತ ನಾವು ಬದುಕುವುದು ಹೇಗೆ ಅಂತ ಕೇಳುವಾಗ ನನ್ನನ್ನು ನನ್ನ ಮನೆ ನೋಡಿ ನಾವು ಬದುಕುವುದಿಲ್ಲ. ನಾವು ಬದುಕುವುದು ಇನ್ನೊಬ್ಬರನ್ನು ನೋಡಿ, ನಮ್ಮ ಸ್ನೇಹಿತರನ್ನು ನೋಡಿ, ಆಚೆ ಮನೆಯವರನ್ನು ನೋಡಿ ಬದುಕುವ ಪರಂಪರೆ ನಮ್ಮ ಮಕ್ಕಳಲ್ಲಿ ಹೆಚ್ಚಾಗಿದೆ. ಸಾಮಾನ್ಯವಾಗಿ ನಮಗೆ ಮೊಬೈಲ್ ಅಥವಾ ಕಂಪ್ಯೂಟರ್ ಕೀಪ್ಯಾಡ್ ಒತ್ತಲಿಕ್ಕೆ ಗೊತ್ತಾದ ಕೂಡಲೇ ನಾವು ಗೂಗಲ್ ಸರ್ಚ್ ಮಾಡಿದ ಕೂಡಲೇ ಸರ್ವಸ್ವವನ್ನು ತಿಳ್ಕೊಂಡಿದ್ದೇನೆ ಅಂತ ಅಂದ್ಕೊಳ್ತಾರೆ. ಬಹುಶಃ ನೀವು ತಿಳ್ಕೊಂಡದ್ದು ಏನೂ ಇಲ್ಲ. ಆದರೆ ಈಗ ನೀವೇನು ಎಜುಕೇಷನ್ಗೆ ಮುಂದುವರಿತೀರಲ್ಲ, ಇನ್ನೂ ಕಲೀಲಿಕ್ಕೆ ಇರುವಂಥದ್ದು ಪ್ರಪಂಚ ಅಂದರೆ ಏನು ಅಂತ. ನೀವು ಕಂಡುಕೊಂಡಂಥ ಪ್ರಪಂಚ ಹೊರಗಿನ ಪ್ರಪಂಚ ಇಲ್ಲ. ಈಗ ನೀವು ಹೋಗುವಂಥ ಶಾಲೆ, ಕಾಲೇಜು, ಊರುಗಳು ವೆರಿ ಡೇಂಜರಸ್ ಸ್ಥಳಗಳಿಗೆ ನೀವು ಹೋಗ್ತಾ ಇದ್ದೀರಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪೂಜ್ಯರು ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟನ್ನು ಮಾಡಿ ಶಾಲಾ ಮಕ್ಕಳಿಗೆ ದುಶ್ಚಟ ದುರಭ್ಯಾಸದ ಬಗ್ಗೆ ಮಾರ್ಗದರ್ಶನವನ್ನು ನೀಡುವಂಥ ಕೆಲಸ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ. ಒಂದು ಭಾಗದಲ್ಲಿ ಮದ್ಯ ವ್ಯಸನಿಗಳನ್ನು ವ್ಯಸನ ಮುಕ್ತರನ್ನಾಗಿ ಮಾಡುವ ಕೆಲಸ ಆದರೆ, ಇನ್ನೊಂದು ಭಾಗದಲ್ಲಿ ಮಾದಕ ವಸ್ತುಗಳ ವಿರೋಧವನ್ನು ಮಕ್ಕಳಲ್ಲಿ ಜಾಗೃತಿ ಮೂಡಿಸುವಂತಹ ಕೆಲಸಗಳನ್ನು ಪೂಜ್ಯ ಧರ್ಮಾಧಿಕಾರಿಯವರ ನೇತೃತ್ವದಲ್ಲಿ ನಮ್ಮ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಮಾಡ್ತದೆ. ನಾವು ಎಲ್ಲಿ ತನಕ ಭಯ ಪಡ್ತೇವೆ ಅಂತ ಹೇಳುವಾಗ, ನಗರ ಪ್ರದೇಶ ಬಹಳ ಸುಂದರವಾಗಿರ್ತದೆ, ಸ್ವಚ್ಛಂದವಾಗಿರ್ತದೆ, ಚೆನ್ನಾಗಿರ್ತದೆ ಅಂತ ನಾವೆಲ್ಲ ಭಾವಿಸ್ತೇವೆ. ಅದು ಹೌದು. ಆದರೆ ಈ ಸಮಯದಲ್ಲಿ ನಾವು ಬಹಳ ಎಚ್ಚರಿಕೆಯಿಂದ ಇರುವಂಥದ್ದು ಬಹಳ ಅಗತ್ಯ. ವಿದ್ಯಾರ್ಥಿಗಳೇ, ನಮ್ಮ ಜೀವನವನ್ನು ನೀವು ಇಷ್ಟು ಚೆನ್ನಾಗಿ ರೂಪಿಸಿದ್ದೀರಿ ಅಂತ ಹೇಳುವಾಗ ಅದಕ್ಕೆ ಮೂಲ ಕಾರಣೀಕರ್ತರು ನಿಮ್ಮ ತಂದೆ ತಾಯಿ.
ಅವರು ಸರ್ವಸ್ವವನ್ನು ಕೂಡ ತ್ಯಾಗ ಮಾಡಿ ನನ್ನ ಮಗಳು ಹೀಗಾಗಬೇಕು, ನನ್ನ ಮಗ ಹೀಗಾಗಬೇಕು ಅಂತ ಹೇಳೋ ದೊಡ್ಡ ಕನಸುಗಳನ್ನು ಕಂಡು ಆ ವ್ಯವಸ್ಥೆಯನ್ನು ನಿಮ್ಮನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಆದರೆ ನೀವೇನು ಮಾಡ್ತೀರ ಅಂತ ಹೇಳುವಾಗ, ಇನ್ನು ಕಾಲೇಜಿಗೆ ಹೋದ ಕೂಡಲೇ ನನ್ನ ತಂದೆ ಅದು ಓಲ್ಡ್ ಪ್ಯಾಟರ್ನ್ ಅಂತ ಆಗ್ತದೆ, ತಾಯಿಗೇನು ಗೊತ್ತಿಲ್ಲ ಎಂಬ ಬ್ರ್ಯಾಂಡ್ ನೀವು ಸೃಷ್ಟಿ ಮಾಡ್ತೀರಿ. ನಿಜವಾಗಿ ನಿಮ್ಗೆ ಎಷ್ಟೇ ಎಜುಕೇಶನ್ ಇರ್ಬೋದು, ನಿಮ್ಮ ತಂದೆಗೆ ಮತ್ತು ತಾಯಿಗೆ ತಿಳಿದಷ್ಟು ಜೀವನ ನಿರ್ವಹಣೆ ಕ್ರಮ ಖಂಡಿತವಾಗಿ ಯಾವ ಮಕ್ಕಳಿಗೂ ಕೂಡ ತಿಳಿದಿಲ್ಲ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳುವಾಗ, ಈಗಿನ ಕಾಲ ಏನಿದೆ ಅಂತ ಹೇಳುವಾಗ ತಂದೆ ತಾಯಿ ಏನು ಮಾಡ್ತಾರೆ, ನನ್ನ ಮಗಳು ಚೆನ್ನಾಗಿ ಓದಬೇಕು, ಚೆನ್ನಾಗಿರ್ಬೇಕು, ಚೆನ್ನಾಗಿರೋ ಹಾಸ್ಟೆಲ್ಗಳಿಗೆ ಹೋಗಬೇಕು ಎಂಬ ಕನಸುಗಳನ್ನು ಕಾಣ್ತಾರೆ. ತಂದೆ ತಾಯಿಗಳಿಗೆ ಈ ಕನಸುಗಳು ಸಾಕಾರಗೊಳ್ತದೆ. ತಂದೆ ತಾಯಿಗಳ ಜವಾಬ್ದಾರಿ ಆ ಟೈಮಲ್ಲಿ ಹೆಚ್ಚಾಗ್ತದೆ. ಹೊರಗಿನ ಪ್ರಪಂಚ ತಂದೆ ತಾಯಿಗಳನ್ನು ಬಿಟ್ಟು ಬೇರೆ ಕಡೆ ಹೋಗುವಾಗ ಇನ್ನೊಂದು ನಮ್ಮ ಪ್ರಪಂಚದ ಬಗ್ಗೆ ಇರ್ತದೆ. ಆ ಮಕ್ಕಳು ಯಾರು ಇಲ್ಲಿದ್ದವರು ಯಾರೂ ಕೂಡ ಅದಕ್ಕೆ ಬಲಿ ಬೀಳಲ್ಲ. ಆದರೆ ಹೊರಗಿನ ಪ್ರಪಂಚದಲ್ಲಿ ಮಾದಕ ವಸ್ತುಗಳು ನಮ್ಮ ಇಡೀ ಯುವ ಸಮಾಜವನ್ನು ಹಾಳು ಮಾಡ್ತಾ ಇದೆ. ಗುಟ್ಕ ಆಗಿರ್ಬೋದು, ತಂಬಾಕಾಗಿರ್ಬೋದು, ಸಿಗರೇಟ್ ಆಗಿರ್ಬೋದು, ಕುಡಿತ ಆಗಿರ್ಬೋದು, ಇದಕ್ಕಿಂತಲೂ ಒಂದು ಮೀರಿದ ವ್ಯವಸ್ಥೆ ಏನು ಅಂತ ಕೇಳುವಾಗ ಡ್ರಗ್ಸ್. ಬಹಳ ದೊಡ್ಡ ನಗರಗಳಲ್ಲಿ ಕೆಲವು ಕಡೆ ನಾನು ನೀವು ತಿಂಡಿಗಳನ್ನು ತಿನ್ನಲೇಬಾರ್ದು ಅಂತ ಹೇಳೋ, ಹೊರಗಿನ ತಿಂಡಿಗಳನ್ನು ತಿನ್ನಲೇಬಾರ್ದು ಅಂತ ಹೇಳುವಂತ ಮಾತುಗಳನ್ನು ಕೂಡ ಹೇಳ್ತೇನೆ. ಯಾಕೆಂತ ಹೇಳುವಾಗ ಯಾವುದರಲ್ಲಿ ಏನಿದೆ ಅಂತ ಗೊತ್ತಾಗಲ್ಲ, ಯಾವ ಯಾವ ರೂಪದಲ್ಲಿ ಡ್ರಗ್ಸ್ಗಳು ಬರ್ತದೆ ಅಂತ ಗೊತ್ತಾಗೋದಿಲ್ಲ. ಕೇವಲ ಮೊದಲು ಗಾಂಜಾ ಇತ್ತು, ಅಫೀಮ್ ಇತ್ತು, ಚರಸ್ ಇತ್ತು, ಬ್ರೌನ್ ಶುಗರ್ ಇತ್ತು. ಈಗ ಟ್ಯಾಬ್ಲೆಟ್ಗಳು ಸ್ಟಾರ್ಟ್ ಆಗಿದೆ, ಇಂಜೆಕ್ಷನ್ಗಳು ಸ್ಟಾರ್ಟ್ ಆಗಿದೆ, ಅಟ್ಲೀಸ್ಟ್ ಚಾಕ್ಲೇಟ್ಗಳು ಸ್ಟಾರ್ಟ್ ಆಗಿದೆ, ಸ್ವೀಟ್ ಪೌಡರ್ಗಳು ಸ್ಟಾರ್ಟ್ ಆಗಿದೆ, ಸ್ಟಿಕ್ಕರ್ಗಳು ಸ್ಟಾರ್ಟ್ ಆಗಿದೆ. ಒಂದು ಸಲ ನೀವು ಅದಕ್ಕೆ ಯಾರಾದರೂ ಬಲಿ ಬಿದ್ದರೆ ಖಂಡಿತವಾಗಿ ನೀವು ಹಿಂದೆ ಬರಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಮಾದಕ ವಸ್ತುಗಳಿಗೆ ಬಲಿ ಬೀಳಬೇಕಾದ್ರೆ ಮೊದಲು ಏನಂತ ಹೇಳುವಾಗ ಫ್ರೆಂಡ್ಶಿಪ್, ನಮ್ಮ ಗೆಳೆತನ. ನಾವು ಯಾರನ್ನು ಗೆಳೆಯರನ್ನಾಗಿ ಸ್ವೀಕರಿಸಬೇಕು, ಯಾರ ಚಂದದ ಮಾತುಗಳು, ಅವರು ವ್ಯಕ್ತಿ ಒಳ್ಳೆಯವರ ಆಯ್ಕೆ ಮಾಡ.